ಅದೇ ಸಮಯದಲ್ಲಿ ನನಗೆ ರಂಗಭೂಮಿಯಿಂದ ಕರೆ ಬಂತು, ರಂಗಭೂಮಿಯಲ್ಲಿ ಕೆಲಸ ಮಾಡ್ತೀಯಾ ಅಂತ. ನಾನು ಶಾಲೆಯಲ್ಲಿ ಹೊನ್ನಾವರದಲ್ಲಿ ಚಿಕ್ಕವನಿರುವಾಗ ಅಲ್ಲಿ ನಮ್ಮ ಶಾಲಾ ಗ್ಯಾದರಿಂಗಲ್ಲಿ ಎಲ್ಲ ಪಾರ್ಟ್ ಮಾಡೋಕ್ಕೆ ನನಗೆ ಹೇಳ್ತಿದ್ದರು. ಹಾಗೆ ನಾನು ಒಂಥರ ಮಿಮಿಕ್ರಿ ಮಾಡ್ಕೊಂಡು ಎಲ್ಲರನ್ನ ಮಿಮಿಕ್ರಿ ಮಾಡುವ ಒಂದು ಸ್ವಭಾವ ನಂದು, ಅದೊಂದು ಬಂದಿತ್ತು. ನಾವು ಹಿರಿಯರ ಮುಂದೆ ಎಲ್ಲ ಮಾಡ್ತಿದ್ವಿ. ಕೆಲವರು ಅದು ಅತಿಯಾದಾಗ ಗದರಿಸೋರು, ಇದೆಲ್ಲ ಹಾಗೆ ಎಲ್ಲರೂ ಮಿಮಿಕ್ರಿ ಮಾಡಬಾರ್ದು, ಯಾರು ಒಂಥರ ದೈಹಿಕವಾಗಿ ಅಥವಾ ಕಣ್ಣಿಲ್ಲ ಅಥವಾ ಕಿವಿ ಇಲ್ಲ, ಕೈ ಕಾಲು ಊನ ಇದೆ ಅಂಥವ್ರದ್ದೆಲ್ಲ ಮಾಡಬಾರ್ದು. ಏನಾದರೂ ಹಾಸ್ಯಮಯವಾಗಿದ್ದರೆ ಯಾರನ್ನು ಆ ಥರದ್ದು ಮಾತ್ರ ಮಾಡುವಂತ ನಮ್ಮ ತಾಯಿ ತಂದೆಯವರು ತಾಕೀತು ಮಾಡಿದರು. ಸೊ ಅದು ಸ್ವಲ್ಪ ಹಿಡಿತದಲ್ಲಿತ್ತು. ಮುಂಬೈಲಿ ಶಾಲೆಗೆ ಹೋದಾಗ ಅದು ಆಂಗ್ಲ ಮಾಧ್ಯಮ, ನಾನು ಹಿಂದಿ ಬಿದ್ದವನು. ಅಲ್ಲಿ ಸಾಮಾನ್ಯವಾಗಿ 1ರಿಂದ 10ನೇ ರ್ಯಾಂಕ್ ಇದ್ದವರಿಗೆ ನಾಟಕದಲ್ಲಿ ಪಾರ್ಟ್ ಗ್ರೇಡ್ ಕೊಡ್ತಾರೆ. ನನ್ನಂಥ ಕಡೆಯವನಿಗೆ ಅಲ್ಲಿ ಯಾವುದೂ ಸಿಗಲಿಲ್ಲ ಶಾಲೆಯಲ್ಲಿ, ಹಿಂದಿದ್ದೆ. ಅದು ಆ ಇಂಗ್ಲೀಷ್ ಮೀಡಿಯಮ್ ಆಗಿದ್ರಿಂದ. ನಾಟಕ ರಂಗ ಕರೆದಾಗ ಹೌದು, ಇದೊಂದು ಯಾತಕ್ಕೆ ಪ್ರಯತ್ನ ಮಾಡಬಾರ್ದು. ಅಷ್ಟೊತ್ತು ನನಗೆ ಓದಿನಲ್ಲೇ ಒಂಥರ ಅಭಿರುಚಿ ಹೋಗಿತ್ತು. ನಾನು ಚೆನ್ನಾಗಿ ಓದ್ತಿದ್ದೆ, ನನ್ನ ಪಾಡಿಗಿದ್ದೆ. ನಾನು ಯಾಕೋ ಮುಂಬೈ ಕಳಿಸಿದ್ರು, ಅತ್ಲಾಗ ಆಶ್ರಮವೂ ಇಲ್ಲ, ಇತ್ಲಾಗ ಮಠವೂ ಇಲ್ಲ, ಎಲ್ಲೂ ಸಲ್ಲದವನಾದ ಅನ್ನೋ ರೀತಿ ಒಂದು ಅನಿಸಿದಾಗ ಈ ರಂಗಭೂಮಿಯಲ್ಲಿ ನನ್ನ ಹಿರಿಯರು ನನಗೆ ಅವಕಾಶ ಕೊಟ್ಟರು. ಅಲ್ಲಿಂದ ಒಂದು ಸತತವಾಗಿ ನನಗೆ ಅಲ್ಲಿ ಮೊದಲು ಕೊಂಕಣಿ ಭಾಷೆ ನಮ್ಮ ಮಾತೃಭಾಷೆ, ಅಲ್ಲಿ ಮನೆಯಲ್ಲಿ ಮಾತಾಡೋ ಭಾಷೆ. ಓದಿದ್ದೆಲ್ಲ ನಾವು ಕರ್ನಾಟಕ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕನ್ನಡವೇ. ಸೊ ಕನ್ನಡ ನಾಟಕಗಳಲ್ಲಿ ಮುಂಬೈಯಲ್ಲಿ ಕರೆದಾಗ ನನಗೆ ನನ್ನಲ್ಲಿ ಏನು ಸಾಮರ್ಥ್ಯ ಇದೆ ನಟನಾಗಿ ಅದನ್ನು ತೋರಿಸುವ ಅವಕಾಶ ಸಿಕ್ತು. ಅದು ಹಾಗೆ ಬೆಳೀತಾ ಹೋಗಿ ಸಿನಿಮಾ ರಂಗಕ್ಕೆ ಬಂದೆ. ಅಲ್ಲಿಂದ ಸುಮಾರು 5 ವರ್ಷ ಅಲ್ಲಿ ನನಗೆ ಬಹಳಷ್ಟು ಬೇರೆ ಬೇರೆ ನಾಟಕಗಳಲ್ಲಿ ನನಗೆ ಸದಾ ಮುಖ್ಯ ಪಾತ್ರ ಸಿಗ್ತಿರಲಿಲ್ಲ. ಆದರೆ ಯಾವುದೇ ಪಾತ್ರ ಇರಲಿ ಅದನ್ನು ಸರಿಯಾಗಿ ಮಾಡಬೇಕು. ಕೆಲವೊಮ್ಮೆ ಈ ತಥಾಕಥಿತ ಅಥವಾ ಸಪೋರ್ಟಿಂಗ್ ಪಾರ್ಟ್ ಅಥವಾ ಪೋಷಕ ಪಾತ್ರ ಅಂತ ಅನಿಸಿದ್ರು ಕೂಡ ಅದೇ ಒಂದೊಂದು ಸಲ ಮುಖ್ಯ ಪಾತ್ರ ಆಗಿರುತ್ತದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.